Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಬಸ್ ಪಾಸ್ ನೀಡುವ ಒಂದು ವ್ಯವಸ್ಥೆಯನ್ನು ಸರ್ಕಾರದವರು ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಶಕ್ತಿ ಯೋಜನೆಯಿಂದ ಎಲ್ಲ ಮಹಿಳೆಯರಿಗೆ ಉಚಿತ ಬಸ್ ಸಿಗ್ತಾ ಇರೋ ಕಾರಣದಿಂದ ಹಿರಿಯ ನಾಗರಿಕರಿಗೂ ಸಹ ಈ ಒಂದು ಸೇವೆ ಸಿಗಬೇಕು ಅಂತ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ಒಂದು ಮನವಿಯನ್ನು ಮಾಡಿಕೊಂಡಿದ್ರು ಸರ್ಕಾರದವ್ರಿಗೆ. ಈ ಮನವಿಗೆ ಒಪ್ಪಿ ಸರ್ಕಾರದವರು ಹಿರಿಯ ನಾಗರಿಕರಿಗೆ ಉಚಿತ ಬಸ್ ನೀಡುವ ಒಂದು ಅವಕಾಶನ ಈಗ ಮಾಡಿಕೊಟ್ಟಿದ್ದಾರೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನೇನು ದಾಖಲಾತಿ ಇರಬೇಕು ಅಂದರೆ, ಭಾರತದ ವಾಸ್ತವ್ಯ ಪುರಾವೆ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ವಯಸ್ಸಿನ ದೃಢೀಕರಣ ಪತ್ರ ಇರಬೇಕು, ಒಂದು ಫೋಟೋ ಮತ್ತು ಮೊಬೈಲ್ ಸಂಖ್ಯೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಬೇಕಾಗುತ್ತೆ. ಮತ್ತು ನೀವು ಈ ಒಂದು ಯೋಜನೆಯಲ್ಲಿ ಒಂದು ಮಾಡಿಸೋದ್ರಿಂದ ಒಂದು ನಿಮಗೆ ಕಾರ್ಡ್ ಕೊಡ್ತಾರೆ. ಈ ಕಾರ್ಡ್ ಇಟ್ಕೊಂಡು ನೀವು ವೋಲ್ವೋ ಬಸ್ಸು, KSRTC ಮತ್ತು BMTC ಬಸ್ಗಳಲ್ಲಿ ನೀವು ಈ ಒಂದು ಕಾರ್ಡನ್ನ ತೋರಿಸೋದ್ರಿಂದ ನಿಮಗೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು. ಕೆಲವೊಂದು ಬಸ್ಸಲ್ಲಿ ಫುಲ್ ಫ್ರೀಯಾಗಿ ಇರುತ್ತೆ, ಕೆಲವೊಂದಲ್ಲಿ ನಿಮಗೆ ರಿಯಾಯಿತಿ ದರದಲ್ಲಿ ಪ್ರಯಾಣ ಮಾಡ್ಬೋದಾಗಿದೆ. ಈ ಒಂದು ಉಚಿತ ಬಸ್ ಸೇವೆಗೆ ಹೇಗೆ ಅರ್ಜಿ ಸಲ್ಲಿಸೋದು ಅಂದರೆ, ನೀವು ಹತ್ತಿರದ ನಿಮ್ಮ ಮನೆ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಇಲ್ಲ ಯಾವುದಾದ್ರೂ ಒಂದು CSC ಸೆಂಟರ್ಗೆ ಹೋಗಿ ನೀವು ಹಿರಿಯ ದಾಖಲೆ ಸಮೇತ ಹೋಗಿ ನೀವು ಕೊಡೋದ್ರಿಂದ ನಿಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡಿಕೊಟ್ಟು ಒಂದು ಕಾರ್ಡನ್ನ ಸಹ ನಿಮಗೆ ಕೊಡ್ತಾರೆ. ಇದರಿಂದ ನೀವು ವಿಮಾನ, ರೈಲ್ವೆ, ಬಸ್ ಪಾಸಲ್ಲೂ ಸಹ ನಿಮಗೆ ರಿಯಾಯಿತಿ ದರದಲ್ಲಿ ನೀವು ಪ್ರಯಾಣ ಮಾಡ್ಬೋದಾಗಿದೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಹಿರಿಯ ನಾಗರಿಕರು ಯಾರಾದರೂ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.